ನಾನು geminiಯಲ್ಲಿ ನನ್ನ ಹೆಸರು ಮೇಲೆ ಒಂದು ಕವನ ಬರೀರಿ ಅಂತ ಹೇಳಿದ್ದೆ. ಅದು ಎಷ್ಟು ಚೆನ್ನಾಗಿ ಬರೆದು ಕೊಟ್ಟೈತೆ ಅಂತಂದರೆ, ನೀವೇ ಒಂದ್ಸಲಿ ನೋಡಿ ಏನಂತ ಬರೆದು ಕೊಟ್ಟೈತೆ ಅಂತ.
ಮಧು ಹೆಸರಲ್ಲ, ಅದು ಸಿಹಿಯ ಸಾರ, ಜೀವನಕ್ಕೆ ತುಂಬಿದ ಅಮೃತದ ಧಾರ. ನಗುವಿನಲ್ಲಿ ಹೊಳೆಯುವ ಚಂದ್ರನಂತೆ, ನಿನ್ನ ಮಾತಿನಲ್ಲಿ ಹೂವುಗಳು ಅರಳಿದಂತೆ. ಮಧುರ ಭಾವ, ನಿಷ್ಕಲ್ಮಶ ಹೃದಯ, ನಿನ್ನ ಇರುವಿಕೆ ಒಂದು ಕಾವ್ಯಮಯ. ಸಂಗೀತದ ಸ್ವರ, ಸುಗಂಧದ ರಸ, ಮಧು, ನೀನು ಇದ್ದರೆ ಜಗವೆಲ್ಲ ಸಿಹಿರಸ. ಕಷ್ಟಗಳಲ್ಲೂ ನಲಿವಿನ ಪ್ರಕಾಶ, ನೀನು ಇರುವ ಪ್ರತಿಕ್ಷಣ ಒಂದು ಸವಿಗನಸು. ಮಧು ಎಂಬ ನಾಮ ಮಧುರ ಪ್ರೀತಿ, ನಿನ್ನಿಂದಲೇ ತುಂಬಿದ ಈ ಬದುಕು ಪ್ರೀತಿಯ ರಸಪಾತ್ರ.
ಒಂಥರ ಚೆನ್ನಾಗೈತೆ ಅಲ್ವಾ? ನೀವು ಒಂದ್ಸಲಿ ಟ್ರೈ ಮಾಡಿ ನಿಮ್ಮ ಹೆಸ್ರ ಮೇಲೆ, ತುಂಬ ಚೆನ್ನಾಗಿ ಬರ್ದು ಕೊಡುತ್ತೆ. ಆಮೇಲೆ gemini ಮೇಲೆ ತುಂಬ ಅಪಪ್ರಚಾರಗಳಾಯ್ತವೆ, ಏನೋ ಬಟ್ಟೆ ಬಿಚ್ಚಾಕ್ಬಿಡ್ತದೆ, ಹಂಗೆ ಮಾಡ್ಬಿಡ್ತಾರೆ, ಹಿಂಗೆ ಮಾಡ್ಬಿಡ್ತಾರೆ ಅಂತ. ಅವೆಲ್ಲ ಏನೂ ಆಗಲ್ಲ. ನನ್ನ ಹೆಸ್ರ ಮೇಲೆ ಬೈರಿ ಅಂತಂದ್ರೇ ಬೈಯಲ್ಲ ಅವರು. ನಾವು ಅದಕ್ಕೆ ಅರ್ಹರಲ್ಲ ಅಂತ ಹೇಳ್ತಾರೆ. ಇನ್ನು ಅದೆಲ್ಲ ಮಾಡ್ತದಾ? ಸುಮ್ಮನೆ ಬ್ಯಾಡಾಗಿ ಮಾತಾಡೋದು ಬಿಟ್ಟು ಇವಾಗೇನು ಟೆಕ್ನಾಲಜಿ ಇದೆ, ಅದನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ.